ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಇದು ಸೋಮವಾರದ ವೀಡಿಯೋ ಫ್ರೆಂಡ್ಸ್. ಇದು ಸೋಮವಾರ ನನ್ನ ಮಕ್ಕಳೆಲ್ಲ ಸ್ಕೂಲ್ಗೆಲ್ಲ ಹೋದ್ಮೇಲೆ ನೋಡಿ ಈ ಥರ ಇರುತ್ತೆ ನಮ್ಮ ಮನೆ ಪರಿಸ್ಥಿತಿ. ಅಂದರೆ ಅವರಿದ್ದವಾಗ ಏನು ಕೆಲಸ ಮಾಡೋಕ್ಕಾಗಲ್ಲ, ಅವ್ರಿಗೆ ರೆಡಿ ಮಾಡಿ ಅವ್ರಿಗೆ ತಿನ್ನಿಸಿ ಕಳಿಸೋಷ್ಟೊತ್ತಿಗೆ ಸಾಕಾಗಿರುತ್ತೆ. ಅವಾಗ ಏನು ಕೆಲಸ ಮಾಡ್ಕೊಳಕ್ಕಾಗಲ್ಲ, ಅವ್ರು ಹೋದ್ಮೇಲೆ ಎಲ್ಲ ಕೆಲಸ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಇವಾಗೆಲ್ಲ ನಾನು ಕೆಲಸ ಮಾಡಿದ್ದೀನಿ. ಇವಾಗೆಲ್ಲ ಅಚ್ಚುಕಟ್ಟೆಲ್ಲ ಮಾಡಿ ಕ್ಲೀನ್ ಮಾಡಿ ಕಸ ಗುಡಿಸಿ ಮನೆಯೆಲ್ಲ ಒರೆಸಿದ್ದೀನಿ ಕ್ಲೀನ್. ಇವಾಗ ಹೆಂಗಿದೆ ನೋಡಿ ಫ್ರೆಂಡ್ಸ್ ಮನೆ. ಆವಾಗೇ ಹೆಂಗಿತ್ತು ಆವಾಗಲೇ, ಇವಾಗ ಹೆಂಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಚಿಕ್ಕಡಿಕಾಯಿ ಹಾಕಿದ್ದೀನಿ. ಇವಾಗ ಹೆಂಗಿದೆ ನೋಡಿ ಫ್ರೆಂಡ್ಸ್ ಮನೆ, ಆವಾಗಲೇ ಹೆಂಗಿತ್ತು ಇವಾಗ ಹೆಂಗಿದೆ. ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಯಿತು ಫ್ರೆಂಡ್ಸ್, ಹನ್ನೆರಡು ಗಂಟೆ ಆಯಿತು. ಆಮೇಲೆ ಹಂಗೆ ಹಸ್ಬೆಂಡ್ ಬಂದರು, ನಮ್ಮ ಯಜಮಾನ್ರು ಬಂದರು. ಹಂಗೆ ಊಟ ಎಲ್ಲ ಮಾಡಿಬಿಟ್ಟು ತೋಟಕ್ಕೆ ಹೋಗಬೇಕು ಅಂತೇಳ್ಬಿಟ್ಟು ಊಟ ಮಾಡ್ಕೊಂಡ್ವಿ. ಊಟ ಮಾಡಿದ್ಮೇಲೆ ಟಿ ವಿ ಶೋಕೇಶ್ ಮೇಲೆ ಏನೋ ಹುಳ ಹೂವು ಅಲಂಕಾರ ಮಾಡೋಣ ಅಂತೇಳ್ಬಿಟ್ಟು ಒಂದು ಬಟ್ಲಲ್ಲಿ ನೀರು ಅಟ್ಬಿಟ್ಟು ಅದಕ್ಕೆ ಗ್ಲಾಸ್ ಇಕ್ಕಿದ್ದೀನಿ. ಈ ಬುದ್ಧ ಇಕ್ಕಬೇಕಾಗಿತ್ತು, ಅದಕ್ಕೆ ಗ್ಲಾಸ್ ಇಕ್ಕಿದ್ದೀನಿ. ಗ್ಲಾಸ್ ಇಕ್ಬಿಟ್ಟು ಅದ್ರ ಮೇಲೆ ಇಕ್ಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಬ್ಲೂ ಕಲರು ಹಾಶ್ಲು ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಹೂವು ಹಾಶ್ಲು ಅಂತಾರೆ ಇದನ್ನು. ಈ ಹೂವನ ನಾವೇನು ಕಾಸು ಕೊಟ್ಟೇನು ತೊಗೊಂಬರಲ್ಲ, ಬೇರೆಯವ್ರ ತೋಟದಲ್ಲೆಲ್ಲನೂ ಬೆಳೀತಾರಲ್ವ, ಅವ್ರನ್ನ ಕೇಳಿದ್ರೆ ಏನು ಕಿತ್ಕೊ ಹೋಗು ಅಂತ ಹೇಳ್ತಾರೆ. ನಾವೇನು ಕಾಸು ಕೊಟ್ಟೇ ತಗೊಬರ್ಬೇಕು ಅಂತ ಏನಿಲ್ಲ. ಒಂದು ಐದಾರು ಹೂವು ಏನು ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಕೇಳಿದ್ರೆ ಕೊಡ್ತಾರೆ ಫ್ರೆಂಡ್ಸ್. ಯಾವಾಗೂ ಕೇಳಲ್ಲ, ಯಾವಾಗಾದರೂ ಈ ಥರ ನನಗೆ ಮನ್ಸು ಬಂತು ಈ ಥರ ರೇ ಅಲಂಕಾರ ಮಾಡಬೇಕು ಅಂದವಾಗ ಮಾತ್ರ ಹೋಗಿ ಕಿತ್ಕೊಬರ್ತೀನಿ. ಇದು ನಮ್ಮ ಭಾವನವ್ರ ತೋಟದಲ್ಲಿದೆ, ಅದನ್ನು ಕಿತ್ಕೊಂಡೆ. ಕಿತ್ಕೊಂಡು ಆ ಕಾಂಬಿನೇಷನ್ನು ಎಲ್ಲೋ ಹೂವು ಕಿತ್ಕೊಂಬಂದೀನಿ, ಎಲ್ಲೋ ಶಾಮಂತಿಗೆ ಹೂವು ಕಿತ್ಕೊಂಬಂದಿದ್ದೀನಿ. ಈ ಹಾಶ್ಲು ಯಾರಾದರೂ ಬೆಳೀತಾ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇದು ತುಂಬ rate friends, city market K R ಮಾರ್ಕೆಟಲ್ಲಿ ತುಂಬ ಕಾಸ್ಟ್ಲಿ ಫ್ರೆಂಡ್ಸ್ ಈ ಹೂವು. ಅಂದರೆ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವ, ಬ್ಲೂ ಅಲ್ವಾ ಇದು, ಅದಕ್ಕೆ ಚೆನ್ನಾಗಿರುತ್ತೆ. ನೋಡಿ ನಾನು ಏನೇನೋ ಮಾಡ್ತಾಯಿದ್ದೀನಿ, ಅದು ಏನೇನೋ ಆಗ್ತಾಯಿದೆ. ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತೆ. ಮೂರು ಹೂವು ಇಕ್ಕಿದೆ, ನನಗೆ ಇದಾಗಿಲ್ಲ, ಅದಕ್ಕೆ ನಾಲ್ಕನೇ ಹೂವು ಇಕ್ಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದ್ದರೆ ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ ಫ್ರೆಂಡ್ಸ್ ಅದು. ಇವಾಗ ನೋಡಿ ಅದೆಲ್ಲ ಮಾಡಿದ್ಮೇಲೆ ಹೋಗ್ತಾಯಿದ್ದೀನಿ. ಹನ್ನೆರಡು ಹನ್ನೆರಡುವರೆ ಆಗಿದೆ. ಇವಾಗ ನೋಡಿ ಎಷ್ಟು ಬಿಸಿಲು ಕಾಯ್ತಾಯಿದೆ ಗೊತ್ತಾ ಫ್ರೆಂಡ್ಸ್, ಎಷ್ಟು ಬಿಸಿಲಿದೆ ಗೊತ್ತಾ, ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಅದಕ್ಕೆ ನಕ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋದೆ. ಇದೇ ನಮ್ಮ ತೋಟ ಫ್ರೆಂಡ್ಸ್, ಚಿಕ್ಕಡಿಕಾಯಿ ತೋಟ.
ಚೆನ್ನಾಗಿದೆಯಾ ಚಿಗಡಿಕಾಯಿ ತೋಟ? ನೋಡಿ, ಚಿಗಡಿಕಾಯಿ ಕೀಳಬೇಕು ಇವಾಗ. ಬಿಸಿಲು, ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅಲ್ಲಿ ಯಾರೋ ಕಿತ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ಚಿಗಡಿಕಾಯಿ. ಅದಕ್ಕೆ ಚಿಗಡಿಕಾಯಿ ಕಿತ್ತವ್ರೆ ಅಂತ ನಮ್ಮ ಯಜಮಾನ್ರಿಗೆ ಹೇಳಿದ್ರೆ, ಇಲ್ಲ ಕಿತ್ತಿಲ್ಲ ಅಂತ ಹೇಳ್ತಾಯಿದ್ರು. ಬಲ್ಲೆ ಕಳ್ಳರಂತೂ ಇದ್ದಾರೆ ಫ್ರೆಂಡ್ಸ್. ನಾವು ಯಾವಾಗೂ ತೋಟದಲ್ಲೇ ಇರೋಕ್ಕಾಗುತ್ತಾ ಫ್ರೆಂಡ್ಸ್? ನಾವು ಮನೆಗೆ ಬರ್ತೀವಿ, ಅವ್ರು ಬಂದು ಕಿತ್ಕೊಂಡು ಹೋಗ್ತಾರೆ, ಏನು ಮಾಡೋದು? ಕೀಳೋವಾಗ ಬಂದು ಕೇಳಿದ್ರೆ ನಾವು ಕೊಡಲ್ವಾ? ನಿಮ್ಮೂರ ಕಡೆಯೂ ಹಿಂಗೆ ಮಾಡ್ತಾರಾ? ನಮ್ಮೂರ ಕಡೆ ನೋಡಿ ಈ ಥರ ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ಇವಾಗ ನಮ್ಮ ಯಜಮಾನ್ರೆಲ್ಲ ಕೀಳ್ತಾಯಿದ್ದೀವಿ. ಒಂದಿಬ್ಬರು ಅಕ್ಕಂದ್ರು ಬಂದವ್ರೆ. ಆ ಅಕ್ಕನವರು ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಅವರು ಅಕ್ಕ ಈ ಥರ ಚಿಗಡಿಕಾಯಿ ಕೀಳ್ಬೇಕು ಬನ್ನಿ ಅಂತ ಹೇಳಿದ್ರೆ ಬಂದುಬಿಡ್ತಾರೆ. ನಮ್ಮ ನನಗೇನು ಆ ಥರ ನಂಗೆ ಬರಲ್ಲ ಹಂಗೆ ಹಿಂಗೆ ಅಂತ ಹೇಳಕ್ಕೆ ಹೋಗಲ್ಲ, ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ನನಗೆ ತುಂಬ ಕ್ಲೋಸ್ ಫ್ರೆಂಡ್ಸ್ ಇವರೆಲ್ಲ, ನಾನು ಇವರಿಬ್ರೂ. ಆಮೇಲೆ ನಾಲ್ಕು ಗಂಟೆ ಹಂಗೆ ಟೀನು ಬಂದು ತಗೊಂಬಂದರು ನಮ್ಮ ಯಜಮಾನ್ರು. ನೋಡಿ, ಮಾತಾಡಿಕೊಂಡು ನಾವು ಕುಡಿತಾಯಿದ್ದೀವಿ. ಕುಡ್ದು ಮೇ ಕುಡಿ ಕುಡ್ದ ಮೇಲೆ ತಿರ್ಗಿ ಹಂಗೆ ಕೀಳ್ ಕೀಳ್ತಾಯಿದ್ದೀವಿ ಚಿಗಡಿಕಾಯಿ. ನೋಡಿ ಫ್ರೆಂಡ್ಸ್, ತುಂಬ ಇದು ಹೆಂಗೆ ಅಂದರೆ ಇದನ್ನು ಬೆಳೆಯೋದು ಸಲೀಸು. ಆ ಕೀಳಬೇಕಾದ್ರೆ ಈ ಕತ್ತು ಈ ಥರ ಮೇಲೇ ಹಿಡ್ಕೊಬೇಕಲ್ವ, ಈ ಥರ ಮೇಲೆ ಇಟ್ಕೊಂಡೇ ಕೀಳ್ತಾ ಇರಬೇಕಲ್ವ, ಮೇಲೇ ನೋಡ್ತಾ ಇರಬೇಕು. ಆಮೇಲೆ ಕಿತ್ತಿದ್ದೆಲ್ಲ ಆಯಿತು. ಎರಡು ಮೂಟೆ ಕಿತ್ವಿ, ಒಂದು ಮೂಟೆ ಹಾಕ್ಬಿಟ್ಟು ಬಂತು ಮನೇಲಿ ಹೋಗಿ. ಇದು ಎರಡನೇ ಮೂಟೆ. ಆವಾಗ ಟೈಮ್ ಬಂದು ಆರು ಗಂಟೆ ಫ್ರೆಂಡ್ಸ್. ಇವಾಗೆಲ್ಲನೂ ಹೊಲ್ಕೊತಾ ಇದ್ದಾರೆ. ಹೊಲ್ದ್ಬಿಟ್ಟು ಗಾಡಿಯಲ್ಲಿ ಎತ್ಕೊಂಡು ಹೋಗ್ಬೇಕಲ್ವ, ಅದಕ್ಕೆ ಹೊಲಿತಾ ಇದ್ದಾರೆ. ಅದಕ್ಕೆ ನಾನು ಹಂಗೆ ಮಾತಾಡಿಕೊಂಡು ಮೂಟೆ ಎತ್ತಬೇಕಲ್ವ, ಸಾಕಾಗ್ಬಿಡುತ್ತೆ ಫ್ರೆಂಡ್ಸ್ ಈ ಚಿಗಡಿಕಾಯಿ ಕಿತ್ತು ಮನೆಗೆ ಬರೋ ಅಷ್ಟೊತ್ತಿಗೆ. ಆಮೇಲೆ ಇವಾಗ ಬಂದೆ ಮನೆಗೆ. ನಮ್ಮ ಯಜಮಾನ್ರು ಹೋಗಿ ಮಕ್ಕಳನ್ನೆಲ್ಲ ಕರ್ಕೊಬರೋಕೆ ಹೋಗಿದ್ದರು. ಮಧ್ಯಾಹ್ನ ಚಿಗಡಿಕಾಯಿ ಬಿಡಿಸಿಕ್ಕಿದ್ನಲ್ವ, ಅದನ್ನೇ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಎರಡು ಆಲೂಗಡ್ಡೆ ಕೊಯ್ಕೊತಾ ಇದ್ದೀನಿ. ನಾನು ಒಟ್ಟು ಹಂಗೆ ಹಾಕಲ್ಲ ಫ್ರೆಂಡ್ಸ್, ಅದನ್ನು ಜೂಬಿಟ್ಟೆ ಹಾಕೋದು. ಆಲೂಗಡ್ಡೆ ಹಾಕಿದ್ರೆ ಅದರಲ್ಲಿ ಮಣ್ಣು ಇರುತ್ತಲ್ವ, ಇನ್ನು ಸಿಕ್ಕಿದ್ರೆ ಬೈತಾರೆ ನಮ್ಮ ಮಾವ, ಬರೀ ಮಣ್ಣೇ ಇದೆ ಅಂತ ಹೇಳ್ತಾರೆ. ಅದಕ್ಕೇನೆ ನಾನು ಅದನ್ನೆಲ್ಲ ಜೂಬಿಟ್ಟು ಹಾಕ್ತೀನಿ. ಹಾಕ್ಬಿಟ್ಟು ನೋಡಿ ಎಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ಕ್ಲೀನ್ ಚೆನ್ನಾಗಿ ತೊಳ್ಕೊಂಡು ಎರಡು ಆಲೂಗಡ್ಡೆ, ಐದು ಟೊಮಟ ಹಾಕಿ ಈ ಚಿಗಡಿಕಾಯಿ ಎಲ್ಲನೂ ಹಾಕ್ಕೊತಾಯಿದ್ದೀನಿ. ಕುಕ್ಕರು ಚಿಕ್ಕದಾಗೋಯ್ತು ಫ್ರೆಂಡ್ಸ್, ಆದ್ರೂ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಹಾಕಿದ್ಮೇಲೆ ಅರ್ಧ ಈರುಳ್ಳಿ ಹಾಕ್ಕೋತೀನಿ ರುಬ್ಬಕ್ಕೆ, ಅದೆಲ್ಲ ಬೇಯಿಸ್ಕೊತೀನಿ. ಸೊ ತಿರ್ಗ ಬೇಳೆ ಹಾಕ್ಕೊತೀನಿ ಫ್ರೆಂಡ್ಸ್. ಇದು ಮೈಸೂರು ಬೇಳೆ ಅಂತೆ, ನನಗೆ ಗೊತ್ತಿಲ್ಲ, ಪಟಾಕಿ ಚೀಟಿಯಲ್ಲಿ ಕೊಟ್ಟರು.
ಚೆನ್ನಾಗಿರುತ್ತೆ. ತೊಗರಿಬೇಳೆ ತೊಗರಿಬೇಳೆ ಹೆಂಗಿದೆ ಅದು ಇದೂ ಹಾಗೆ ಇರುತ್ತೆ ಅಂತ ಹೇಳಿದರು. ಚೆನ್ನಾಗಿದೆ, ಯೂಸ್ ಮಾಡಿದ್ದೆ, ಚೆನ್ನಾಗಿದೆ ಫ್ರೆಂಡ್ಸ್. ತುಂಬ ಟೇಸ್ಟ್, ಅದಕ್ಕಿಂತ ಟೇಸ್ಟ್ ಚೆನ್ನಾಗಿದೆ. ನನಗೆ ಗೊತ್ತಾಗಿದ್ದು ಮಾಡಿದ್ಮೇಲೆನೇ. ನೀವು ಮಾಡ್ತೀರಾ? ಇವಾಗ ನೋಡಿ ಈರುಳ್ಳಿ ಎಲ್ಲ ಹಾಕ್ಕೊತಾಯಿದ್ದೀನಿ. ಹಾಕ್ಕೊಂಬಿಟ್ಟು ಬೇಳೆ ಹಾಕ್ಬೇಕಾದ್ರೆ ಬೇಳೆ ಚೆಲ್ಲೋಯ್ತು ಫ್ರೆಂಡ್ಸ್ ಸ್ವಲ್ಪ. ನಂಗೆ ಬೇಜಾರಾಗೋಯ್ತು, ಅಯ್ಯಯ್ಯೋ ಬೇಳೆ ಹೋಗ್ಬಿಡ್ತು ಅಂತ. ನಮ್ಮ ಯಜಮಾನ್ರು ನೋಡಿದರೆ ಬೈದಿರೋರು, ಯಾಕೆ ದೊಡ್ಡ ಕುಕ್ಕರಲ್ಲಿ ಇಕ್ಕಿದ್ರೆ ಆಗ್ತಾಯಿದ್ದಿಲ್ವ ಅಂತ ಬೈತಾರೆ. ಇವಾಗ ಹಾಕ್ಕೊಂಡೆ. ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ಕೊತೀನಿ. ಹಾಕ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಯಾಕಂದರೆ ಅದಕ್ಕೆಲ್ಲ ಉಪ್ಪು ಹಿಡಿಬೇಕಲ್ವ, ಅದಕ್ಕೆ ಯಾವ ಯಾವ ಸಾಂಬಾರಿಗೂ ನಾನು ಹಾಕ್ಕೊತೀನಿ ಫ್ರೆಂಡ್ಸ್. ಇವಾಗ ನೋಡಿ ಮುಚ್ಚಳ ಹಾಕ್ಕೊತಾಯಿದ್ದೀನಿ. ಮುಚ್ಚಳ ಹಾಕ್ಕೊಂಬಿಟ್ಟು ಸ್ಟವ್ ಅಂಟಿಸ್ಬಿಟ್ಟು ಸ್ಟವ್ ಮೇಲೆ ಕುಕ್ಕರ್ ಇಕ್ತೀನಿ. ಇವಾಗ ನೋಡಿ ಸ್ಟವ್ ಅಂಟಿಸ್ಕೊತಾಯಿದ್ದೀನಿ. ಸ್ಟವ್ ಅಂಟಿಸ್ಕೊಂಡ್ಮೇಲೆ ಕುಕ್ಕರ್ ಇಕ್ಕೊಂಡಿದ್ದೀನಿ. ಹಾಗೆ ಮುದ್ದೆಗೆ ಇಕ್ಕೊತೀನಿ. ಆ ಕಡೆ ಅನ್ನಕ್ಕೆ ಇಕ್ಕಿದ್ದೀನಿ. ಹಾಗೆ ನಾಲ್ಕು ಸ್ಟೌವೆಲ್ಲ ಬೇಗ ಮಾಡ್ಕೊಂಬಿಡ್ಬೋದು ಫ್ರೆಂಡ್ಸ್. ಇವಾಗ ಬೆಳಗ್ಗೆ ಮಾಡಿದ್ದು ಅನ್ನ ಇತ್ತು, ಅನ್ನ ಐತೆ, ಅದನ್ನೇ ಹಾಕ್ಬಿಟ್ಟು ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಅನ್ನನೇ ಹಾಕ್ಕೊತಾಯಿದ್ದೀರಿ. ನೀವು ಹಿಂಗೆ ಮಾಡ್ತೀರಾ ಮುದ್ದೆ? ಅನ್ನ ಹಾಕ್ಬಿಟ್ಟು ಮಾಡ್ತೀರಾ ಇಲ್ಲ ಹಾಗೆ ಮಾಡ್ತೀರಾ? ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಬೆಳಗ್ಗೆ ಪಾತ್ರೆ ಎಲ್ಲ ಉಜ್ಜಿದ್ನಲ್ವ, ಅದನ್ನೆಲ್ಲ ನಾನು ಜೋಡಿಸ್ಕೊತಾಯಿದ್ದೀನಿ. ಅಂದರೆ ನನಗೆ ಟೈಮ್ ಸಿಕ್ಕಿದಾಗ ನನ್ನ ಕೆಲಸ ಏನಿತ್ತು ಅದನ್ನು ಮಾಡ್ಕೊತೀನಿ. ಬೆಳಗ್ಗೆನೇ ಫಿಕ್ಸ್ ಆಗಿರ್ತೀನಿ ಫ್ರೆಂಡ್ಸ್, ನಾನು ಈ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ನಾವು ಆ ಕೆಲಸ ಎಲ್ಲ ಮಾಡ್ಕೊಂಡಿಲ್ಲ ಅಂದರೆ ನಮಗೆ ಇಕ್ಕಟ್ಟಾಗುತ್ತಲ್ವ, ಆ ಟೈಮ್ಗೆ ಆ ಕೆಲಸ ಮಾಡ್ಕೊಂಬಿಡ್ಬೇಕು. ಇನ್ನು ನನ್ನ ಮಗಳಿಗೆ ಹೇಳಿದ್ರೆ ಅವಳು ಪಾಪ ಸ್ಕೂಲ್ಗೆ ಹೋಗಿರ್ತಾಳೆ, ಸ್ಕೂಲಿಂದ ಬಂದಿದ್ದು ಬರ್ತಾಳೆ, ತಿರ್ಗಿ ಅವಳಿಗೂ ಹೋಮ್ವರ್ಕೆಲ್ಲ ಕೊಟ್ಟಿರ್ತಾರಲ್ಲ, ಅವಳ ಮೇಲೆ ಡಿಪೆಂಡ್ ಬೀಳಲ್ಲ ಫ್ರೆಂಡ್ಸ್. ಇವಾಗ ಕುಕ್ಕರೆಲ್ಲ ಇಕ್ಬಿಟ್ಟು ಸ್ವಲ್ಪ ಪಾತ್ರೆಯಲ್ಲಿತ್ತಲ್ವ ಅದೆಲ್ಲ ಜೋಡಿಸ್ಬಿಟ್ಟು ಬಂದೆ. ಇವಾಗ ನೋಡಿ ನಮ್ಮ ಯಜಮಾನ್ರು ಚಿಗರಿಕಾಯಿ ಆಯ್ತಾಯಿದ್ದಾರೆ. ಯಾಕೆ ಕಾಲು ಇವರು ನೀಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವ್ರ ಕಾಲು ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ಅವರು ನೀಟ್ಕೊಂಡು ಆಯ್ತಾರೆ ಫ್ರೆಂಡ್ಸ್. ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಲ್ವಾ, ಅದಕ್ಕೆ ಕಾಲು ಮಡ್ಚ್ಕೊಂಬಿಟ್ರು. ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಫ್ರೆಂಡ್ಸ್ ನಾನು, ನನ್ನ ಮಕ್ಕಳು ಅಷ್ಟೇ ನಮ್ಗೆ ಅಷ್ಟೇ ಸಪೋರ್ಟ್ ಮಾಡ್ತಾರೆ, ತುಂಬ ಕಷ್ಟ ಬೀಳ್ತಾರೆ ನಮಗೆ. ಇದು ಏನು ಆಯೋದು ಅಂತೇಳಿದ್ರೆ ಬಲ್ತಿರೋ ಕಾಯಿ, ತಿರ್ಗಿ ಹುಳುಕಾಯಿ, ತಿರ್ಗಿ ಅದರಲ್ಲಿ ಹೂವು ಇರುತ್ತಲ್ವ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಮೂಟೆ ತುಂಬಿಸ್ಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಪಾಪ ಅವರು ಎತ್ಕೊತಾರಲ್ವ, ಗಲೀಜು ಗಲೀಜಾಗಿ ತುಂಬಿಸಿದ್ರೆ ಅವರು ಇನ್ನೊಂದ್ಸಲ ನಮ್ಮ ಹತ್ರ ಎತ್ಕೋತಾರಾ? ಇಲ್ಲ ಅಲ್ಲ ಫ್ರೆಂಡ್ಸ್, ನೀವು ಈ ಥರನೇ ಮಾಡ್ತೀರಾ? ನೋಡಿ ನಾವು ಈ ಥರ ಮಾಡ್ತೀವಿ. ಎಲ್ಲ ಕ್ಲೀನಾಗಿ ಆಯ್ಬಿಟ್ಟು ಅದು ಏನಾಗುತ್ತೆ ಅಂದರೆ ಗಲೀಜು ಗಲೀಜಾಗಿ ತುಂಬಿಸಿದ್ರೆ ಅವರು ಪಾಪ ಕಾಸು ಕೊಡ್ತಾರಲ್ಲ, ನಮ್ಮನ್ನು ಬೈಕೋತಾರೆ. ಅದಕ್ಕೆ ನಾವು ನೀಟಾಗಿ ಕ್ಲೀನ್ ಮಾಡ್ಕೊತೀವಿ. ಕ್ಲೀನ್ ಮಾಡ್ಕೊಂಡ್ಮೇಲೆ ಕ್ಲೀನ್ ಮಾಡಿಕೊಂಡು ಮೂಟೆಗೆ ತುಂಬಿಸ್ಕೊತೀವಿ. ಇವಾಗ ಬಂದೆ, ಅವರು ಇನ್ನೂ ಒಂದು ಮೂಟೆ ಇತ್ತು, ಆಯ್ತಾಯಿದ್ರು. ಇವಾಗ ಒಳಗಡೆ ಬಂದೆ. ಒಳಗಡೆ ಬಂದಮೇಲೆ ಖಾರ ರುಬ್ಕೊಳ್ಳೋಣ ಅಂತೇಳ್ಬಿಟ್ಟು ಟಮಾಟ ಎಲ್ಲ ಬೆಂದಿರೋ ಟಮಾಟ ಎಲ್ಲ ಹಾಕ್ಕೊತಾಯಿದ್ದೀನಿ. ಈರುಳ್ಳಿ, ಟಮಾಟ, ಸ್ವಲ್ಪ ಬೇಳೆ ಹಾಕ್ಕೊತೀನಿ. ನೋಡಿ ಇವಾಗ ಬೇಳೆ ಹಾಕ್ಕೊತೀನಿ. ಬೇಳೆ ಸ್ವಲ್ಪ ಚಿಕ್ಕಡಿಕಾಯಿ ಎಲ್ಲ ಹಾಕ್ಕೊತೀನಿ ಫ್ರೆಂಡ್ಸ್. ನಮ್ಮ ಮನೇಲಿ ಹಂಗೆ ಮಾಡೋದು. ಸ್ವಲ್ಪ ಕೊಬ್ಬರಿ ಹಾಕ್ಕೊತೀನಿ. ಕೊಬ್ಬರಿ ಜಾಸ್ತಿ ಹಾಕೋಕೆ ಹೋಗಬೇಡಿ ಫ್ರೆಂಡ್ಸ್, ಕೊಬ್ಬರಿ ಕೊಬ್ಬರಿ ಇರುತ್ತೆ. ಇದು ಬೇಳೆ ಸಾಂಬಾರಿಗಲ್ವ, ಅದಕ್ಕೆ ಕೊಬ್ಬರಿ ಜಾಸ್ತಿ ಹಾಕ್ಕೊಂಬೇಡಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇವಾಗ ಸಾಂಬಾರು ಪುಡಿ ಹಾಕ್ಬಿಟ್ಟು ರುಬ್ಕೊಂಬರ್ತೀನಿ. ಇವಾಗ ರುಬ್ಕೊಂಬಂದಮೇಲೆ ನೋಡಿ ಆ ಥರ ಇರಬೇಕು, ನುಣ್ಣಗೆ ರುಬ್ಬಬೇಕು ಫ್ರೆಂಡ್ಸ್, ತರಿ ತರಿಯಾಗಿ ರುಬ್ಬಕ್ಕೆ ಹೋಗಬೇಡಿ. ಯಾವುದೇ ಸಾಂಬಾರ್ಗೂ ನುಣ್ಣಕ್ಕೆ ರುಬ್ಕೊಳ್ಳಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ತಿರ್ಗಿ ಸಾಸಿವೆ ಹಾಕ್ಕೊಂಡಿದ್ದೀನಿ, ಆಮೇಲೆ ಈರುಳ್ಳಿ ಹಾಕ್ಕೊತಾಯಿದ್ದೀನಿ. ಈರುಳ್ಳಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡ್ಮೇಲೆ ಈ ಖಾರ ರುಬ್ಬಿರೋದೆಲ್ಲನೂ ಮಿಕ್ಸ್ ಮಾಡಿಟ್ಕೊಂಡಿರ್ತೀನಲ್ವ, ಅದನ್ನೆಲ್ಲ ಹಾಕ್ಕೊತೀನಿ. ಹಾಕೊಂಡ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದು ಕುದಿಯೋಕೆ ಬಿಡ್ತೀನಿ ಫ್ರೆಂಡ್ಸ್. ಯಶೋ ಇವತ್ತು ಇವತ್ತು ಜಾಸ್ತಿ ಸಾಂಬಾರು ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಏನೋ ಅಂದಾಜು ಮೇಲೆ ಮಾಡೋಕ್ಕೋದ್ರೆ ಅದು ಜಾಸ್ತಿ ಆಗೋಯಿತು. ಆದ್ರೂ ಬೆಳಗ್ಗೆಗೆ ಆಗುತ್ತೆ ಅಲ್ವಾ ಅಂತೇಳ್ಬಿಟ್ಟು ಪರವಾಗಿಲ್ಲ ಅಂತೇಳ್ಬಿಟ್ಟು ಒಂದು ಮಿಕ್ಸ್ ಕೊಟ್ಟು ಸ್ವಲ್ಪ ಉಪ್ಪು ಹಾಕ್ಕೊತಾಯಿದ್ದೀನಿ, ಹಾಕ್ಕೊತೀನಿ ಉಪ್ಪು. ಆಮೇಲೆ ಆ ಕಡೆ ಮುದ್ದೆಗೆ ಇಟ್ಟಿದ್ದೀನಲ್ವ, ಅದು ಉಕ್ಕು ಬಂತು. ಇವಾಗ ಹಸಿಟ್ಟು ಹಾಕ್ಕೊತಾಯಿದ್ದೀನಿ. ಒಂದು ಐದು ನಿಮಿಷ ಬಿಡಬೇಕು ಫ್ರೆಂಡ್ಸ್ ಹಸಿಟ್ಟು ಹಾಕೊಂಡ್ಮೇಲೆ. ಹಸಿಟ್ಟು ಹಾಕೊಂಡ್ಮೇಲೆ ಐ ಒಂದು ಐದು ನಿಮಿಷ ಬೇಯಕ್ಕೆ ಬಿಡಬೇಕು. ಆಮೇಲೆ ಕೋಲಲ್ಲಿ ಸ್ವಲ್ಪ ತಿರುವು ಕೊಡಬೇಕು. ತಿರುವು ಕೊಟ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬಿಡಬೇಕು. ಐದು ನಿಮಿಷ ಬಿಟ್ಟಮೇಲೆ ನೋಡಿ ಕೆಳಗಡೆ ಇಟ್ಕೊಂಡು ಚೆನ್ನಾಗಿ ತಿರುಗಬೇಕು ಫ್ರೆಂಡ್ಸ್. ಅದು ಸ್ವಲ್ಪ ಬಂಕ ಬರಬೇಕಲ್ಲ. ಇವಾಗ ಊಟಕ್ಕೆ ಕೊಟ್ಟಿದ್ದೀನಿ ಎಲ್ಲರಿಗೂ, ಊಟ ಹಾಕ್ಕೊಟ್ಟೆ. ನಾನು ಅವ್ರ ಜೊತೇಲಿ ಊಟ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಜೊತೇಲಿ ತಿಂದರೆ ಎಷ್ಟು ಖುಷಿ ಆಗುತ್ತಲ್ಲ ಫ್ರೆಂಡ್ಸ್. ಎಲ್ಲರೂ ಒಟ್ಟೆ ಒಟ್ಟಿಗೆ ತಿಂತಾಯಿದ್ರೆ ಚೆನ್ನಾಗಿರುತ್ತಲ್ವ. ಇದು ನಮ್ಮ ಮಾವ, ಅವರೇ ನಮ್ಮ ಮಾವ. ಇವಾಗ ಚಿಕ್ಕಡಿಕಾಯಿ ಎಲ್ಲ ಆಯ್ದಿದ್ದಾಯಿತು. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಬೇಕು ಫ್ರೆಂಡ್ಸ್. ಯಾಕಂದರೆ ಅದು ಬಿಸಿಲಲ್ಲಿ ಕಿತ್ತಿರ್ತೀರಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀರಿ. ಹಾಕ್ಕೊಂಡು ಒಂದು ಐದು ನಿಮಿಷ ಬಿಡ್ತೀವಿ. ಆಮೇಲೆ ಬಿಟ್ಟಮೇಲೆ ಗೋಣಿ ಚೀಲಕ್ಕೆ ನನ್ನ ಮಗಳೇ ಫಸ್ಟು ಫಸ್ಟು ತುಂಬಿಸೋದು ನನ್ನ ಮಗಳೇ. ಯಾಕೆ ಅವಳ ಕೈಯಲ್ಲಿ ತುಂಬಿಸ್ಕೊತೀರಿ ಅಂದರೆ ಅವಳು ತುಂಬಿದ ತಕ್ಷಣ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಲ್ಲಿ. ಅದಕ್ಕೆ ಫ್ರೆಂಡ್ಸ್ ಅವಳೇ ತುಂಬಿಸ್ತಾಳೆ ಯಾವಾಗೂ. ಅವಳು ಎರಡು ಎರಡು ಗುಡ್ಡೆ ಹಾಕಿದ್ಮೇಲೆ ಇವಾಗ ನಮ್ಮ ಯಜಮಾನ್ರು ತುಂಬಿಸ್ತಾ ಇದ್ದಾರೆ.
ನೀನು ಸಾಯಂಕಾಲ ಇದು ಬೆಳಗ್ಗೆ ಗಂಟ ತುಂಬಿಸ್ತೀಯಾ ಬಿಡು, ನಾನು ತುಂಬಿಸ್ಕೋತೀನಿ ಅಂತ ಹೇಳ್ಬಿಟ್ಟು ಅವರೇ ತುಂಬಿಸ್ತಾಯಿದ್ದಾರೆ. ಅಂದರೆ ನಮ್ಮ ಮಕ್ಕಳು ನಮಗೆ ಸಪೋರ್ಟಾಗಿರ್ತಾರೆ. ಏನೇ ಕೆಲಸ ಮಾಡಿದ್ರು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಮಾಡ್ತಾರೆ ಫ್ರೆಂಡ್ಸ್. ಅವ್ರಿಗೆ ಆದಷ್ಟು ನಮ್ಗೆ ಎಲ್ಪ್ ಮಾಡಿಕೊಡ್ತಾರೆ. ಸಾಕು, ನನ್ನ ಮಕ್ಕಳು ನನಗೆ ಎಲ್ಪ್ ಮಾಡಿಕೊಡ್ತಾರಲ್ಲ, ನಮ್ಗೆ ಅಷ್ಟೇ ಸಾಕು, ಅಷ್ಟೇ ಖುಷಿ ಫ್ರೆಂಡ್. ಇವಾಗ ನೋಡಿ ನನ್ನ ನಮ್ಮ ಯಜಮಾನ್ರು ತುಂಬಿಸ್ಕೊ ತುಂಬಿಸ್ತಾಯಿದ್ದಾರೆ. ಈ ಕಡೆ ನಾನು ಹೋಗ್ಬಿಟ್ಟು ತುಂಬಿಸ್ತಾಯಿದ್ದೀನಿ. ಯಾಕಂದರೆ ಅವರು ಒಬ್ಬರೇ ತುಂಬ್ಸೋಕ್ಕಾಗಲ್ವಲ್ಲ, ಅದಕ್ಕೆ ಅವ್ರ ಕೆಲಸದಲ್ಲಿ ನಾವು ಹಂಚ್ಕೊಂಡು ಮಾಡಿದ್ರೆ ಏನು ತಪ್ಪು, ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತಲ್ವ. ಅದಕ್ಕೆ ನಾನು ತುಂಬಿಸ್ತಾಯಿದ್ದೀನಿ. ತುಂಬಿಸಿದ್ಮೇಲೆ ಇವಾಗ ನನ್ನ ಮಗಳು ಒಳಗಡೆ ಹೋಗಿದ್ಲು. ಅವ್ರ ಮಾವ ನಮ್ಮ ಮಾವ ಏನೋ ಕೂಗಿದ್ರು ಅಂತೇಳ್ಬಿಟ್ಟು ಹೋಗಿದ್ಲು. ಹೋಗ್ಬಿಟ್ಟು ನೋಡಿ ಇವಾಗ ತೂಕ ಹಾಕ್ಕೊಡ್ತಾಳೆ ನಮಗೆ. ಯಾವಾಗೂ ಅವಳೇ ಫ್ರೆಂಡ್ಸ್ ನಮ್ಗೆ ತೂಕ ಹಾಕ್ಕೊಡೋದು. ನೋಡಿ, ಹತ್ತು ಕೆ ಜಿ ನೂರೈವತ್ತು ಗ್ರಾಮ್ ಇರಬೇಕು, ಇಲ್ಲ ಹತ್ತು ಕೆ ಜಿ ಮೇಲೆ ಸ್ವಲ್ಪ ಜಾಸ್ತಿನೇ ಹಾಕ್ತೀರಿ. ಯಾಕೆ ಅಂದರೆ ತೂಕದಲ್ಲಿ ಮೋಸ ಮಾಡಬಾರ್ದು, ಯಾರೇ ಆಗಲಿ ತೂಕದಲ್ಲಿ ಮಾತ್ರ ಮೋಸ ಮಾಡಬಾರ್ದಲ್ವ ಫ್ರೆಂಡ್ಸ್. ಅದಕ್ಕೆ ನಾವು ಮಾತ್ರ ಜಾಸ್ತಿನೇ ಹಾಕಿರ್ತೀರಿ. ಇವಾಗ ಮೂಟೆ ರೆಡಿ ಮಾಡಿರ್ತೀರಲ್ವ, ಅದಕ್ಕೆ ಹೊಲಿಬೇಕಲ್ವ, ದಬ್ಬದ ತಬ್ಲಾದಲ್ಲಿ ಹೊಲಿಬೇಕು. ಅದಕ್ಕೆ ಇವಾಗ ನಮ್ಮ ಯಜಮಾನ್ರು ಹೊಲಿತಾ ಇದ್ದಾರೆ ನೋಡಿ. ಅಂದರೆ ಟೈಟಾಗಿ ಹೊಲಿಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ನಾವು ಎತ್ಕೊಂಡು ಹೋಗ್ಬೇಕಾದ್ರೆ ಬಿಚ್ಕೊಂಬಿಡುತ್ತೆ. ಇದು ಬಸ್ಸಲ್ಲಿ ಹಾಕ್ಕೊಂಡು ಹೋಗೋದಲ್ವ, ಅದಕ್ಕೆ ನಾವು ಎತ್ತಿ ಇಳಿಸಿ ಮಾಡಿದ್ರೆ ಬಿಚ್ಕೊಂಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ಚೆನ್ನಾಗಿ ಟೈಟಾಗಿ ಹೊಲಿಬೇಕು. ಅಂದರೆ ಹೊಲಿದ್ರೆ ಸೇಫ್ಟಿ ಇರುತ್ತೆ, ಇಲ್ಲ ಅಂದರೆ ಎಲ್ಲ ಬಿಚ್ಚೋಗಿ ಚೆಲ್ಲಿ ಯಾಕೆ ಸುಮ್ಮನೆ ಅಂತೇಳ್ಬಿಟ್ಟು ಅದಕ್ಕೆ ಕ್ಲೀನಾಗಿ ನಮ್ಮ ಯಜಮಾನ್ರೇ ಹೊಲ್ಕೊತಾರೆ. ನಾನೇನು ಹೊಲಿಬೇಕು ಅಂತ ಏನಿಲ್ಲ. ಅವ್ರ ಕೈಯಲ್ಲಿ ಪಾಪ ಕುತ್ಕೊಳಕ್ಕೂ ಆಗಲ್ಲ, ನಿಂತ್ಕೊಳಕ್ಕೂ ಆಗಲ್ಲ, ಆದರೂ ಹೊಲಿತಾಯಿದ್ದಾರೆ. ಕಾಲು ನೋವು ಬರುತ್ತಲ್ವ, ಅದಕ್ಕೆ ಫ್ರೆಂಡ್ಸ್ ಫಾಸ್ಟಾಗಿ ಹೊಲಿತಾರೆ ಫ್ರೆಂಡ್ಸ್ ಅವರು. ನನ್ಗೆ ಅಷ್ಟು ಫಾಸ್ಟಾಗಿ ಬರೋದೇ ಇಲ್ಲ. ನಾನು ಹೊಲ್ಕೊತೀನಿ ಹೋಗು ನೀನು, ಪರವಾಗಿಲ್ಲ ಅಂತಂದರು. ಅದಕ್ಕೆ ಬಲ್ತಿರೋದು ಚಿಕ್ಕಡಿಕಾಯಿ ಇತ್ತಲ್ವ, ಅದನ್ನು ಬಿಡಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಅದನ್ನು ಎಲ್ಲ ಎತ್ಕೊಂಡೋಗಿ ಇಕ್ಬಿಟ್ಟು ನೋಡಿ ಇವಾಗ ಎಲ್ಲ ಮೂಟೆ ಎಷ್ಟು ಮೂಟೆ ಆಗಿದೆ ಅಂತ ಲೆಕ್ಕ ಹಾಕಿ ಕ್ಲೀನಾಗಿ ಜೋಡಿಸ್ತಾ ಇದ್ದಾರೆ ಇವಾಗ. ಇವಾಗೆಲ್ಲ ಜೋಡಿಸ್ಬಿಟ್ಟು ನಾಲ್ಕು ಗಂಟೆ ರಾತ್ರಿಗೆ ಎತ್ಕೊಂಡು ಹೋಗ್ತಾರೆ ಬಸ್ಸಲ್ಲಿ. ಅಂದರೆ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್, ನಿದ್ದೆ ಕೆಡಬೇಕು ಅಂದರೆ ಕರೆಕ್ಟಾಗಿ ಮೂರು ಗಂಟೆಗೆ ಎದ್ದೇಳಬೇಕು ನಾವು. ನಾಲ್ಕು ಗಂಟೆಗೆ ಬಸ್ ಬರುತ್ತೆ ನೋಡಿ. ಅಷ್ಟು ಗಲೀಜಿತ್ತು ಆ ಚಿಕ್ಕಡಿಕಾಯಲ್ಲಿ, ಆ ಗಲೀಜೆಲ್ಲ ತುಂಬಿದ್ದಿದ್ರೆ ಅವರೆಲ್ಲ ಎಷ್ಟು ಬೈಕೊತಾ ಇದ್ರಲ್ಲ ಫ್ರೆಂಡ್ಸ್. ಅದಕ್ಕೆ ನಾವು ಕ್ಲೀನ್ ಮಾಡಿಬಿಟ್ಟು ತುಂಬಿಸ್ತೀರಿ. ನೋಡಿ, ಬಲ್ತಿರೋ ಚಿಕ್ಕಡಿಕಾಯಿ ಇತ್ತಲ್ವ, ಅದನ್ನು ಬಿಡಿಸ್ಬಿಟ್ಟು ನೀರಟ್ಟಿ ಇಕ್ಬಿಡೋಣ, ಇದಕ್ಕೆ ಬೇಳೆ ಸಾಂಬಾರಿಗೆ ಬೇಕಾಗುತ್ತೆ ಬೆಳಗ್ಗೆಗೆ ಅಡುಗೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಬಿಡಿಸಿ ಇಕ್ತಾಯಿದ್ದೀನಿ. ನನಗೇನು ಸಾಂಬಾರಿಗೇನು ಯೋಚನೆ ಇಲ್ಲ ಫ್ರೆಂಡ್ಸ್. ಒಂದು ಸ ಒಂದು ದಿವಸ ಇದಕ್ಕೆ ಬೇಳೆ ಸಾರು ಏನಾನ ಚಿಕ್ಕಡಿ ಕೈಯಲ್ಲಿ ಮಾಡಿ ಹಾಕ್ತಾಯಿರ್ತೀನಿ ಫ್ರೆಂಡ್ಸ್, ನಾವು ತಿನ್ಕೊತೀರಿ. ಅಂದರೆ ರಿಸ್ಕ್ ಇಲ್ಲ, ನನ್ಗೆ ತರಕಾರಿ ಬೇಕು ಹಂಗೆ ಹಿಂಗೆ ಅಂತ ಏನು ರಿಸ್ಕ್ ಇಲ್ಲ. ಇದಿರೋ ಗಂಟ ನನಗೇನು ತರಕಾರಿಗೆ ಎತ್ತೆ ಇಲ್ಲ. ಈಗೆಲ್ಲ ಬಿಡಿಸಿದ್ದಾಯಿತು. ನನ್ನ ಮಗಳಿಗೆ ನೀರು ಎತ್ಕೊಂಡು ಒಂದು ಬಟ್ಲು ಎತ್ಕೊಂಬಾ ಅಂದೆ, ಹಾಕ್ತಾಯಿದ್ದಾಳೆ. ಹಾಕಿದ್ಮೇಲೆ ಚೆನ್ನಾಗಿ ಕಿವುಚ್ಬೇಕು. ಕಿವುಚ್ಬಿಟ್ಟು ಚಿಕ್ಕಡಿ ಕಾಯ್ದು ಒಟ್ಟಿದೆಯಲ್ಲ ಅದನ್ನು ಹಾಕ್ಬಿಟ್ಟು ಕಿವುಚ್ಬೇಕು, ಚೆನ್ನಾಗಿ ಇಕ್ಸ್ಬೇಕು. ಇಕ್ಸಿದ್ರೆ ಚೆನ್ನಾಗಿ ಹುರ್ಕೊಳುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರ್ರಿ ಪ್ಲೀಸ್. ನಿಮ್ಮ ಸಪೋರ್ಟು ನನಗೆ ಬೇಕು, ತುಂಬ ಬೇಕು ನನಗೆ. ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತೀನಿ ಫ್ರೆಂಡ್ಸ್. Bye friends.